ಮಧ್ಯಾಹ್ನ ಬರೋದು.
ವೈಟ್ ಪಂಚೆ ಇಲ್ಲ ಕಣ, ವೈಟ್ ಇಲ್ಲ. ಅವತ್ತೆಲ್ಲಾನು ವೈಟ್.
ಈ ದಿನ ನಮ್ಮ ಪ್ರಸಾದಣ್ಣವರ ಒಂದು ಆರಾಧನೆ ಪೂಜೆ ಇದೆ. ಸೊ ಅದರ ನಿಮಿತ್ತ ನಾವು ಟಿ ನರಸೀಪುರಕ್ಕೆ ಆಗಮಿಸಿರ್ತೀವಿ. ಇದು ನಮ್ಮ ಪ್ರಸಾದಣ್ಣವರ ನಿವಾಸ. ಸೊ ಇಲ್ಲಿ ಬರಬೇಕಂದ್ರೆ ತುಂಬ ನೋವಾಗುತ್ತೆ, ಯಾಕಂದರೆ ಲಾಸ್ಟ್ ಟೈಮು ಇದೇ ನಿವಾಸಕ್ಕೆ ನಮ್ಮ ಪ್ರಸಾದಣ್ಣವ್ರು ನೋಡೋಕೆ ಬರ್ತಾ ಇದೆ. ಈ ಹಿಂದೆ ಸಾಕಷ್ಟು ಬಾರಿ ನಾನು ನರಸೀಪುರಕ್ಕೆ ಆಗಮಿಸಿದ್ದೀನಿ. ಸೊ ಅದರಲ್ಲೂ ವಿಶೇಷವಾಗಿ ನಮ್ಮ ಪ್ರಸಾದಣ್ಣವ್ರನ್ನ ನೋಡೋಕೆ ಅಂತಲೇ ಬರ್ತಿದ್ದೆ. ಲಾಸ್ಟ್ ಟೈಮು ನಮ್ಮ ಪ್ರಸಾದಣ್ಣವರು ಏನೋ ಇಲ್ಲಿ ಹೊಳೆಯ ಸಮೀಪದಲ್ಲಿರ್ತಕ್ಕಂಥ ದೇವಾಲಯಗಳು, ಗುಂಜ ನರಸಿಂಹಸ್ವಾಮಿ, ಹಾಗೆ ಏನು ಚೌಡೇಶ್ವರಿ ದೇವಸ್ಥಾನ, ಹಾಗೆ ಅಗಸ್ತ್ಯೇಶ್ವರ ದೇವಸ್ಥಾನ, ನೋಡಿ ಈ ದೇವಾಲಯಗಳ ಒಂದು ಇತಿಹಾಸ ಸುಪ್ರಸಿದ್ಧ ದೇವಾಲಯಗಳ ಒಂದು ಪರಿಚಯವನ್ನು ಮಾಡಿಕೊಡೋದ್ರ ಜೊತೆ ಜನಗಳಿಗೂ ಸಹ ಈ ಒಂದು ಮಾಹಿತಿಯನ್ನು ನೀಡಿ ಅಂತ ನನ್ನ ಕರೆಸಿದ್ರು. ಬಂಧುಗಳೇ, ನಮ್ಮ ಪ್ರಸಾದಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಸಾಧ್ಯ. ಯಾಕೆಂದ್ರೆ ನಮಗೆ ಪರಿಚಯ ಆಗಿ ಒಂದು 3 ವರ್ಷ ಆಯ್ತು ಅಷ್ಟೇ. ಅಷ್ಟರಲ್ಲಿ ಒಂದಷ್ಟು ಊಹಿಸಲು ಸಾಧ್ಯವಾಗದಷ್ಟು ಒಂದಷ್ಟು ಪುಣ್ಯದ ಕೆಲಸಗಳನ್ನ ಮಾಡೋದ್ರು. ಸೊ ಇವತ್ತು ಒಳ್ಳೆಯವ್ರಿಗೆ ಕಾಲ ಇಲ್ಲ ಅನ್ನೋದು ನಿಜಕ್ಕೂ ಒಂದು ಖಚಿತ ಆಗಿದೆ. ಸೊ ಅದರಂತೆ ಇವತ್ತು ನಮ್ಮ ಪ್ರಸಾದಣ್ಣವರು ಇಲ್ಲ, ಆದ್ರೂ ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸಗಳು ಇಂದಿಗೂ ಸಹ ಶಾಶ್ವತವಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಅವರ ಒಂದು ಆರಾಧನೆ ಪೂಜೆ ಇದೆ. ಸೊ ಅದರ ನಿಮಿತ್ತ ನಾವು ಮತ್ತು ನಮ್ಮ ಮಹೇಶ, ಸೊ ನಮ್ಮ ಪ್ರಸಾದಣ್ಣವ್ರ ಜೊತೆ ನಮ್ಮ ಮಹೇಶ, ಮಂಡಳಿ ಮಹೇಶ ಹೆಚ್ಚು ಆತ್ಮೀಯತೆಯನ್ನ ಹೊಂದಿದ. ಹಾಗೆ ನಾವು ಸಹ ಪ್ರಸಾದಣ್ಣವ್ರನ್ನ ಏನು ತುಂಬಾ ಮಿಸ್ ಮಾಡ್ಕೋತೀವಿ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದಕ್ಕೂ ಸಹ ನಮ್ಗೆ ಫೋನ್ ಕರೆ ಮಾಡಿ ಅಪ್ಪಾಜಿ ಅಪ್ಪಾಜಿ ಅಂತ ಕರೀತಿದ್ರು. ಎಲ್ಲದಕ್ಕೂ ಅವರು ನಮ್ಮನ್ನ ಇನ್ವೈಟ್ ಮಾಡ್ತಿದ್ರು. ಒಂದು ಒಳ್ಳೆ ಕಾರ್ಯಗಳಾಗ್ಬೇಕಂದ್ರೆ ನಮ್ಮ ಪ್ರಸಾದ್ ಅಣ್ಣವರು ಮುಂದೆ ನಿಂತ್ಕೊಳ್ತಾ ಇದ್ರು. ಸೊ ಅದನ್ನೆಲ್ಲ ಗಮನಿಸಿ ಇವತ್ತು ಅವರ ಒಂದು ಆರಾಧನೆ ಪೂಜೆಗೆ ಬಂದಿದೀವಿ ಅಂತ ಹೇಳಿದಾಗ ತುಂಬಾ ತುಂಬಾನೇ ನೋವಾಗುತ್ತೆ. ಸೊ ನಾವು ಸಹ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಇರ್ಲಿಲ್ಲ, ಯಾಕಂದ್ರೆ ಅಂತ ತುಂಬಲಾರದಂತಹ ನೋವು ನಮ್ಮನ್ನ ಆವರಿಸ್ಕೊಂಡಿತ್ತು. ಸೊ ಅದರ ನಿಮಿತ್ತ ಇವತ್ತು ಏನೋ ಒಂದು ಆರಾಧನೆ ಪೂಜೆಗೆ ಬಂದಿದೀವಿ. ಅಷ್ಟೇ, ಎಲ್ಲ ಭಗವಂತನ ಇಚ್ಛೆ. ನಾವ್ ಇರೋ ಗಂಟ ಇಲ್ಲಿ ನಮ್ಗೆ ಕಾಲ, ಆಮೇಲೆ ಎಲ್ಲ ಅವನ ಇಚ್ಛೆ ಅಂತ ಹೇಳ್ಬೋದು. ಸೊ ಇವತ್ತು ಈ ಒಂದು ಪುಣ್ಯದ ಕೆಲ್ಸಕ್ಕೆ ಬಂದಿದ್ದೀವಿ. ಸೊ ನಮ್ಮ ಪ್ರಸಾದಣ್ಣವರು ಎಲ್ಲೆಲ್ಲಿ ಅವರ ಒಂದು ಕಾಯಕವನ್ನ ನಡೆಸ್ತಿದ್ರು ಇದ್ರ ಸಂಬಂಧಿತ ಒಂದ್ ಸ್ವಲ್ಪ ವಿಡಿಯೋ ಅರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನಾವು ಯಾಕೆ ವಿಡಿಯೋಗಳು ಮಾಡ್ತೀವಿ ಅಂದ್ರೆ ಒಂದು ಒಳ್ಳೆ ಕಾರ್ಯ ಮಾಡಿದವ್ರನ್ನ ನಾವು ಗುರುತಿಸ್ಬೇಕು, ಯಾಕಂದ್ರೆ ಅವ್ರನ್ನ ನಾವು ಚಿರಶಾಶ್ವತವಾಗಿ ನೆನ್ಸ್ಕೊಳ್ಬೇಕು, ಯಾವಾಗ್ಲೂ ನೆನಪಲ್ಲಿ ಇಟ್ಕೋಬೇಕು. ಅದಕ್ಕೋಸ್ಕರ ನಾನು ಈ ರೀತಿ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಒಳ್ಳೇದ್ ಮಾಡೋರ್ನ ಯಾವಾಗ್ಲೂ ಶಾಶ್ವತವಾಗಿ ನೆನ್ಸ್ಕೊಳ್ಳೋಣ. ಹಾಗೆ ಆ ರೀತಿ ನೋಡಿದ್ರೆ ನೋಡಿ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು, ಅಪ್ಪು ಅವರು ಯಾವ ರೀತಿ ಒಂಥರ ಮಿಂಚ್ ತರ ಬಂದು ಹೊರಟೋದ್ರು. ಅವ್ರು ಮಾಡಿರ್ತಕ್ಕಂಥ ಪುಣ್ಯದ ಕೆಲಸ ಇದನ್ನೆಲ್ಲ ಗಮನಿಸಿದಾಗ ನಿಜವೇ ಬಹಳ ನೋವಾಗುತ್ತೆ. ಸೊ ಒಳ್ಳೆಯವ್ರಿಗೆ ಕಾಲ ಇಲ್ಲ, ಟೋಟಲ್ ಆಗಿ ಹೇಳ್ಬೇಕಾದ್ರೆ ಒಳ್ಳೆಯವ್ರಿಗೆ ಕಾಲ ಇಲ್ಲ. ಏನಾದ್ರು ಹೇಳೋ ಮಹೇಶು, ನಮ್ಮ ಪ್ರಸಾದಣ್ಣವ್ರ ಕುರಿತು ನಮ್ಮ ಬಂಡಳಿ ಮಹೇಶ್ ಅವರು ಅವ್ರ ಒಂದ್ ಎರಡು ಅನಿಸಿಕೆನ ಹೇಳ್ತಾರೆ. ಹೇಳಿ ಬ್ರದರು.
ನಮಸ್ಕಾರ ಕರುನಾಡಿನ ಬಂಧುಗಳೇ, ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವಾಗ ನಮ್ಮ ಶ್ರೀಕಂಠಣ್ಣ ಅವರು ಹೇಳ್ದಂಗೆ ಈ ಒಂದು ಕಲಿಯುಗದಲ್ಲಿ ಒಳ್ಳೆಯವ್ರಿಗ ಯಾವುದೇ ರೀತಿ ಒಂದು ಬೆಲೆ ಇಲ್ಲ. ಬೆಲೆ ಇಲ್ಲ ಅನ್ನೋದ್ಕಿಂತ ಅವ್ರು ಮಾಡಿರೋ ಒಂದು ಕಾಯಕ, ಒಂದು ದಾನ ಧರ್ಮದಿಂದ ದೇವ್ರ ಸನ್ನಿಧಿಗೆ ಬೇಗ ಸೇರ್ಕೊಂಡ್ರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಯಾಕಂತಂದ್ರೆ ಅವ್ರು ಮಾಡಿರೋ ಒಂದು ಕಾಯಕ ಅದು ಮನ್ಸರಿಗೂ ಇಷ್ಟ ಆಗಿ ಅದು ಭಗವಂತನಿಗೆ ಇಷ್ಟ ಆಗ್ಬಿಡ್ತದೆ. ಇಷ್ಟ ಆಗ್ಬಿಡುತ್ತೆ. ಭಗವಂತ ಏನ್ ಮಾಡ್ತಾನೆ, ಇಂಥ ವ್ಯಕ್ತಿ ಇರೋದ್ ಬೇಡ, ಒಂದು ನನಗೊಂದು ಹೆಲ್ಪ್ ಆಗ್ಬೋದೇನೋ ಅಂತ ಭಗವಂತ ಇಷ್ಟಪಟ್ಟು ಕಳ್ಸ್ಕೊಬಿಟ್ಟೇನೋ. ಕ್ಷಣಾರ್ಧದಲ್ಲಿ ಅದ್ರಲ್ಲಿ ನಮ್ಮ ಆತ್ಮೀಯ ನಮ್ಮ ಪ್ರಸಾದಣ್ಣ ನಿಜವಾಗ್ಲೂ ಅಣ್ಣ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ದೇವ್ರ ಅಂತಾನೆ ಕರಿಬೋದು. ಆ ಪುಣ್ಯಾತ್ಮನಿಗೆ ಏನ್ ಹೇಳಿ ನಮ್ಮ ಶ್ರೀಕಂಠಣ್ಣ ಎಲ್ಲ ವಿವರಣೆ. ಇವತ್ತು ಬಂಡಾಳಿಯಲ್ಲಿ ಇದ್ದು ಅಲ್ಲಿ ಸ್ವಲ್ಪ ತೀರಾ ಬಡತನ ಇರ್ತದೆ. ಅಲ್ಲಿಂದ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಇಲ್ಲಿ ಬಂದು ತನ್ನ ಜೀವನ ಕಟ್ಕೊಳ್ಳೋಕೋಸ್ಕರ ನಮ್ಮ ತಿರುಮಕೂಡಲು ನರಸೀಪುರಕ್ಕೆ ಬರ್ತಾರೆ ಬಂಧುಗಳೇ. ಬಂದ್ಬಿಟ್ಟು ಇಲ್ಲಿ ತನ್ನ ಒಂದು ಪಾನಿಪುರಿ ವ್ಯಾಪಾರ ಮಾಡ್ಕೊಂಡು ತನ್ನ ಜೀವನ ಮಾಡ್ಕೊಂಡು ನಿಜವಾಗ್ಲೂ ಅವರು ಮಾಡ್ಕೊಂಡು ಎಷ್ಟೋ ಹುಡುಗರಿಗೂ ಸ್ವಲ್ಪ ಕೆಲಸ ಕೊಡ್ತಾರೆ, ಉದ್ಯೋಗ ಕೊಡ್ತಾರೆ, ಹುಡುಗರಿಗೂ ಕೆಲಸ ಕೊಟ್ಕೊಂಡು ಆಮೇಲೆ ಅದ್ರ ಜೊತೆಗ ತನ್ನ ಒಂದು ಕೈಲಾದ ಒಂದು ಅಳಿಲು ಸೇವೆ. ಅಳಿಲು ಸೇವೆ ಅಂತಂದ್ರೆ ನಮ್ಮ ಇಲ್ಲಿ ಮಲೆ ಮಹದೇಶ್ವರ ಬೆಟ್ಟದ ಒಂದು ಸುತ್ತಮುತ್ತ ಏನ್ ಮಾಡ್ತಾರೆ ಅಂತಂದ್ರೆ, ನಮ್ಮ ಶ್ರೀಕಂಠಣ್ಣ ಅವ್ರನ್ನ ವಿಚಾರಿಸ್ಕೊಂಡು ಎಲ್ಲೆಲ್ಲಿ ಬಡವರುಗಳಿದ್ದರು, ಈ ಶಾಲೆಯ ವಿದ್ಯಾರ್ಥಿಗಳು, ಚಿಕ್ಕ ಮಕ್ಕಳುಗಳು ಇರ್ತಾರಲ್ಲ, ಅಂತವ್ರಿಗೆಲ್ಲ ಒಂದು ಅಳಿಲು ಸೇವೆ ಮಾಡ್ತಾರಲ್ಲ ಅಂತ ಒಂದು ಕಾಯಕ ಮಾಡಿದಂತ ಇವತ್ತು ನಮ್ಮ ಪ್ರಸಾದಣ್ಣ ಅವರು ದೈವ ದೀನರಾಗಿದ್ದಾರೆ. ಇವತ್ತು ಒಂದು ಪುಣ್ಯ ಸ್ಮರಣೆ ಇದ್ದುದ್ರಿಂದ ಇವತ್ತು ಅವರ ಒಂದು ಸ್ಥಳ ಅಂದ್ರೆ ಅವರ ಒಂದು ಜೀವನ ದಾರಿ ಮಾಡಿಕೊಟ್ಟಂತ ಒಂದು ಟಿ ನರಸೀಪುರಕ್ಕೆ ಬಂದಿದ್ದೋ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
ಸೊ ನಮ್ಮ ಪ್ರಸಾದಣ್ಣವರು ಕಾಯಕ ಮಾಡ್ತಿದ್ದಂತಹ ಸ್ಥಳ ಮತ್ತು ಈ ಒಂದು ಆರಾಧನೆ ಪೂಜೆಯ ಇನ್ನೊಂದಷ್ಟು ವಿಡಿಯೋ ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ನೋಡಿ, ನಾವು ನರಸೀಪುರಕ್ಕೆ ಸಾಕಷ್ಟು ಬಾರಿ ಬಂದಿದ್ದೀವಿ. ಆದ್ರೆ ನರಸೀಪುರದ ಏನೋ ಈ ಒಂದು ಮೇಲ್ಸೇತುವೆ ಮೇಲೆ ಹೋಗ್ಬೇಕಾದ್ರೆ ಇದೊಂದು ಇತಿಹಾಸ ಸುಪ್ರಸಿದ್ಧ ಸ್ಥಳ ಅನ್ಕೊಂಡು ಹೋಗ್ತಿದ್ವಿ ಅಷ್ಟೇ. ಆದ್ರೆ ಇಲ್ಲಿ ನಿಜವಾದ ಒಂದು ಒಲವು, ಈ ಒಂದು ಊರು ಅಂದ್ರೆ ಒಂದು ಒಲವನ್ನ ತಂದಿರ್ತಕ್ಕಂಥವ್ರು ನಮ್ಮ ಪ್ರಸಾದಣ್ಣವರು. ಬನ್ನಿ ಅಪ್ಪಾಜಿ, ನಾವು ನರಸೀಪುರದಲ್ಲಿರೋದು, ನಾವಿಲ್ಲಿ ಪಾನಿಪುರಿ ಗಾಡಿ ಇಟ್ಕೊಂಡಿದೀವಿ ರೇ. ಯಾರ್ರೀ ಇವತ್ತು ಕೋಟಿ ಕೋಟಿ ಇಟ್ಟಿರೋನು ಸಹ ಒಂದ್ 500 ರೂಪಾಯಿ ಖರ್ಚು ಮಾಡಕ್ಕೆ 100 ಸಲ ಯೋಚನೆ ಮಾಡಂತ ಕಾಲ ಇದು. ಸೊ ಅಂಥದ್ರಲ್ಲಿ ನಮ್ಮ ಪ್ರಸಾದಣ್ಣವರು ಪಾಪ ತಾನು ದುಡ್ದಂತಹ ಒಂದು ಅಲ್ಪ ಸ್ವಲ್ಪ ಹಣದಲ್ಲಿ ನಮ್ಮ ಭಾಗ, ನಮ್ಮ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸನ ಮಾಡೋ ಮಕ್ಳಿಗೆ ಅನ್ಬಿಟ್ಟು ಅವರು ಒಂದಷ್ಟು ಹಣವನ್ನ ತೆಗೆದಿಡ್ತಾ ಇದ್ರು. ಅದ್ರ ಜೊತೆಗೆ ಮಕ್ಳಿಗೆ ಬೇಕಾದಂತಹ ಒಂದು ವರ್ಷಕ್ಕೆ ಬೇಕಾದಂತಹ ಶಾಲಾ ಸಾಮಗ್ರಿಗಳನ್ನ ಕೊಡಿಸ್ತಾ ಇದ್ರು. ಸೊ ಇಂತಹ ಪುಣ್ಯದ ಕಾರ್ಯವನ್ನ ಮಾಡಿದಂತಹ ನಮ್ಮ ಪ್ರಸಾದಣ್ಣವ್ರನ್ನ ಆ ಭಗವಂತ ಬೇಗ ಕರ್ಕೊಂತಾನೆ. ಬರಪ್ಪ, ಇದು ನಿನಗೆ ಸೂಕ್ತವಾದ ಜಾಗ ಅಲ್ಲ ಅಂತ, ಇಲ್ಲ ಇನ್ನೇನ್ ಕಾರಣನೋ ಗೊತ್ತಿಲ್ಲ. ನಮ್ಮ ಮಹೇಶ್ ಹೇಳ್ದಂಗೆ ಆ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ ಇವ್ರು, ನನ್ ಜೊತೆ ಇರ್ಲಿ ಅಂದ್ಬಿಟ್ಟು ಕರ್ಸ್ಕೊಂಡು ಏನೋ ಒಂದು ಅರ್ಥ ಆಯ್ತಿಲ್ಲ. ಸೊ ಇವತ್ತು ನಾವು ಬಹಳ ನೋವಿನಲ್ಲಿದ್ದೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಸೊ ನಾನು ಮೈಸೂರು ಮಡಿಕೇರಿ ಮಾರ್ಗ ಹೋಗ್ಬೇಕಾದ್ರೆ ಸೊ ನಾನು ಈ ಒಂದು ರಸ್ತೆಯನ್ನ ಅನುಸರಿಸಿ ಬರ್ತಾ ಇದ್ದೆ.
ಅಲ್ಲಿ
ನಾವು ಯಾವಾಗ ಬಂದ್ರು ಇಲ್ಲಿ ನಮ್ಮ ಪ್ರಸಾದ್ ಅಣ್ಣವ್ರನ್ನ ಒಂದ್ಸಲ ವಿಸಿಟ್ ಮಾಡ್ತಾ ಇದ್ದೆ. ನೋಡಿ, ಈ ಒಂದು ರಸ್ತೆ ಏನಿದೆ ಇಲ್ಲಿ ಕೆಳಗಡೆ ಹೋದ್ರೆ ನಮ್ಮ ಪ್ರಸಾದ್ ಅಣ್ಣವರ ಒಂದು ಪಾನಿಪುರಿ ಗಾಡಿ ಇಟ್ಕೊಂಡಿರ್ತಾರೆ. ಸೊ ಇಲ್ಲಿ ಬಲಗಡೆ ಹೋದ್ರೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ, ಹಾಗೆ ಅಗಸ್ತ್ಯೇಶ್ವರ ದೇವಸ್ಥಾನ ಇದೆ. ಸೊ ಹಿಂದೆ ವಿಡಿಯೋಗಳು ಪ್ರಸಾರ ಮಾಡಿದ್ದೀನಿ. ಸೊ ನಾವು ಪ್ರಸಾದ್ ಅಣ್ಣವ್ರನ್ನ ಬಂದು ಮೀಟ್ ಮಾಡೋದು, ಅದು ಸಹ ವಿಡಿಯೋಗಳು ಹಾಕಿರ್ತೀನಿ. ನರಸೀಪುರದ ಬಗ್ಗೆ ಒಂದು ಒಲವನ್ನ ನೀಡಿದಂತಹ ವ್ಯಕ್ತಿಯೇ ನಮ್ಮ ಪ್ರಸಾದ್ ಅಣ್ಣವರು. ಇವತ್ತು ಅವ್ರಿಲ್ಲ ಅಂತ ನಾವು ನೆನ್ಸ್ಕೊಂಡ್ರೆ ತುಂಬಾ ತುಂಬಾನೇ ನೋವಾಗ್ತಾ ಇದೆ ಬಂಧುಗಳೇ. ಸೊ ನೋಡಿ, ಇದು ಬನ್ನೂರು ರಸ್ತೆ ನೋಡಿ.
ತಗೋಬೇಡಿ,
ಇಲ್ಲೇ ನಮ್ಮ ಪ್ರಸಾದ್ ಅಣ್ಣವ್ರ ಗಾಡಿ ಹಾಕೊಂಡಿದ್ರು. ಇಲ್ಲಿ ಬಾಳೆಹಣ್ಣು ಗಾಡಿ ಇದೆ ನೋಡಿ. ಸೊ ಇಲ್ಲಿ ಹಾಕೊಂತ ಇದ್ರು. ಸೊ ಇದು ಬನ್ನೂರು ರಸ್ತೆ. ಸೊ ಇಲ್ಲಿ ಯಾವಾಗ್ಲೂ ಪಾಪ ನಮ್ಗೆ ಗಾಡಿ ಹಾಕೊಳ್ತಿದ್ರು ನಮ್ಮ ಪ್ರಸಾದ್ ಅಣ್ಣವರು. ಇವತ್ತು ಅವರೊಂದು ಆರಾಧನಾ ಪೂಜೆಗೆ ಆಗಮಿಸಿರ್ತೀವಿ.
ಗೆದ್ಬಿಟ್ಟಿವಿ.
ನೋಡಿ, ಒಂದೇ ರೋಡು. ನಮ್ಮ ಪ್ರಸಾದ್ ಅಣ್ಣವರು ಇಲ್ಲಿ ಗಾಡಿ ತಳ್ಕ ಬಂದು ಇಲ್ಲಿ ಕಾಯಕ ಮಾಡ್ತಾ ಇದ್ರು. ನೋಡಿ, ನಮ್ಮ ನರಸೀಪುರದ ಹಳೆ ಬ್ರಿಡ್ಜ್, ಹಳೆ ಸೇತುವೆ ನೋಡಿ. Slow slow slow. ನಾನು ಹೋದ ವರ್ಷ ಇಲ್ಲಿ ನಮ್ಮ ಪ್ರಸಾದ್ ಅಣ್ಣವ್ರ ಮನೆಗೆ ಭೇಟಿ ನೀಡಿ ಶಾಲಾ ಮಕ್ಕಳಿಗೆ ಒಂದಷ್ಟು ಶಾಲಾ ಪರಿಕರಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ರಸ್ತೆಯಲ್ಲಿ. ಸೊ ಅದನ್ನೆಲ್ಲ ನೆನ್ಸ್ಕೊಂಡಾಗ ಬಹಳ ಬೇಜಾರಾಗುತ್ತೆ, ತುಂಬಾ ನೋವಾಗುತ್ತೆ. ಒಳ್ಳೆತನ ಎಲ್ರಿಗೂ ಇರಲ್ಲ, ಇದ್ದವರು ಈ ಭೂಮಿ ಮೇಲೆ ಹೆಚ್ಚಿಗೆ ದಿನ ಇರಲ್ಲ. ಇದೇ ನೋಡ್ರಿ ವಾಸ್ತವ.
ಈಗ ನಮ್ಮ ಪ್ರಸಾದಣ್ಣವರ ನಿವಾಸಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಏನು ನಮ್ಮ ಪ್ರಸಾದಣ್ಣವರು ತೀರ್ಕೊಂಡ ದಿವಸ ನಾವು ಸಹ ತುಂಬಾ ನೋವಿನಲ್ಲಿ ನಿರತರಾಗಿರ್ತೀವಿ. ಅದರಿಂದ ನಾನು ಯಾವುದೇ ತರಹದ ವಿಡಿಯೋಗಳು ಹಾಕಿರ್ಲಿಲ್ಲ. ಸೊ ಇವತ್ತು ಆರಾಧನೆ ಪೂಜೆ ಇದೆ. ಸೊ ನಾವು ಏನು ಮಾಡೋದು, ಮನುಷ್ಯ ಅಂದಮೇಲೆ ಹೋಗ್ಲೇಬೇಕು. ಅವ್ರು ಮುಂದೆ ಹೋಗ್ತಾರೆ, ನಾವು ಹಿಂದೆ ಹೋಗ್ತೀವಿ, ಇದಿಷ್ಟೇ ಡಿಫ್ರೆನ್ಸು. ಆದ್ರೆ ಬೇಗ ಹೋದ್ರಲ್ಲ ಅಂತಕ್ಕಂಥ ಒಂದು ನೋವು ನಮ್ಮನ್ನ ಕಾಡ್ತಾ ಇರ್ತದೆ. ಸೊ ಅದರಿಂದ ಅವರ ಒಂದು ಆರಾಧನೆ ಪೂಜೆ ಏನಿದೆ ಇದ್ರ ಸಂಬಂಧಿತ ಸ್ವಲ್ಪ ಮಾಹಿತಿ ನೀಡಿರ್ತೀನಿ. ಸೊ ಸ್ಟ್ರೈಟ್ ಹೋದ್ರೆ ಬಸ್ ಸ್ಟ್ಯಾಂಡ್ ಇದೆ, ಹಳೆ ಬಸ್ ಸ್ಟ್ಯಾಂಡು. ಸೊ ಎಡಗಡೆ ಹೋದ್ರೆ ನಮ್ಮ KSRTC bus stand. ನೋಡಿ, ಡೌನ್ ಹೋಗ್ಬಿಟ್ಟು ಬಲಗಡೆ ಹೋದ್ರೆ ನಮ್ಮ ಪ್ರಸಾದ್ ಅಣ್ಣವರ ನಿವಾಸ. ಇಲ್ಲಿಗೆ ವಿಡಿಯೋ ಅಂತ್ಯಗೊಳಿಸ್ತೀನಿ. ನೋಡಿ, ಸ್ಟ್ರೈಟ್ ಹೋಗಿ ಬಲಕೋದ್ರೆ ನಮ್ಮ ಪ್ರಸಾದ್ ಅಣ್ಣವರ ನಿವಾಸ.